ಸಾಲೋಟಗಿ ಹಿರೇರೂಗಿ ಗ್ರಾಮಕ್ಕೆ ಹೋಗುವ ದಾರಿಯಲ್ಲಿ ಹನುಮಾನ್ ಗುಡಿಯ ಹತ್ತಿರ 1410 ಕೆಜಿ paditara akki vasha. ಹೌದು ವೀಕ್ಷಕರೇ, ಈ ಘಟನೆಯು ನಡೆದಿದ್ದು ನಮ್ಮ ಇಂಡಿ ತಾಲೂಕಿನ ಸಾಲೋಟಗಿ ಹಿರೇರೂಗಿ ಗ್ರಾಮಕ್ಕೆ ಹೋಗುವ ದಾರಿಯಲ್ಲಿರುವ ಹನುಮಾನ್ ಗುಡಿಯ ಹತ್ತಿರ ಈ ಒಂದು ಘಟನೆ ಜರುಗಿದೆ. ಈ ಸಂದರ್ಭದಲ್ಲಿ ಆಹಾರ ನಿರೀಕ್ಷಕರಾದ ಪರಮಾನಂದ ಹೂಗಾರ್ ಮತ್ತು ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ PSI ಅವರ ಸಿಬ್ಬಂದಿಯೊಂದಿಗೆ CHC 1342, PC 515 ಮತ್ತು 1574ನೇದವರನ್ನು ಕರೆದುಕೊಂಡು PSI ರವರೊಂದಿಗೆ ಆ ಒಂದು ಸ್ಥಳಕ್ಕೆ ಧಾವಿಸಿದಾಗ ಆ ಸಂದರ್ಭದಲ್ಲಿ, ಅಂದರೆ ಸಾಲೋಟಗಿ ಹಿರೇರೂಗಿ ಗ್ರಾಮಕ್ಕೆ ಹೋಗುವ ದಾರಿಯಲ್ಲಿ ಹನುಮಾನ ಗುಡಿಯ ಹತ್ತಿರ ತಮ್ಮ ಜೀಪವನ್ನು ನಿಲ್ಲಿಸಿ ಆ ಸಂದರ್ಭದಲ್ಲಿ ವಿಚಾರಿಸಲಾಗಿ ಪಂಚರು ಈ ಸಂದರ್ಭದಲ್ಲಿ ಹಾಜರಿದ್ದವರು ಪೈಗಂಬರ್ ತಂದೆ ಅಬ್ದುಲ್ ಸತ್ತಾರ್ ಮುಲ್ಲಾ, ವಯಸ್ಸು 25 ವರ್ಷ, ಜಾತಿ ಮುಸ್ಲಿಂ, ಉದ್ಯೋಗ ಕೂಲಿ ಕೆಲಸ, ಸಾಕಿನ್ ಹಿರೇರೂಗಿ. ಇವರೊಂದಿಗೆ ಅಕ್ಬರ್ ತಂದೆ ನಜೀರ್ ಇಂಡಿಕರ್, ವಯಸ್ಸು 25 ವರ್ಷ, ಜಾತಿ ಮುಸ್ಲಿಂ, ಉದ್ಯೋಗ ಚಾಲಕ, ಸಾಕಿನ್ ಸಾಲೋಟಗಿ. ಇವರಿಗೆ ನೋಟಿಸ್ ನೀಡಿ ಹಾಜರುಪಡಿಸಿಕೊಂಡಾಗ ತಮಗೆ ಬಂದ ಮಾಹಿತಿ ವಿಷಯ ತಿಳಿಸಿ ನಂತರ ಎಲ್ಲರೂ ಕೂಡಿ ಹನುಮಾನ ಗುಡಿಯ ಹತ್ತಿರದಲ್ಲಿರುವ ಸಮೀಪ ಹೋಗಿ ಅಲ್ಲಿ ಆ ಒಂದು ಸ್ಥಳವನ್ನು ವೀಕ್ಷಿಸಲಾಗಿ ಅಲ್ಲಿ ಮಾಸೂಮ್ ತಂದೆ ಸಲೀಂ ಸಾಬ್ ಅರಾಬ್, ವಯಸ್ಸು 30 ವರ್ಷ, ಜಾತಿ ಮುಸ್ಲಿಂ, ಉದ್ಯೋಗ ವ್ಯಾಪಾರ, ಸಾಕಿನ್ ಅಂಜುಮನ್ ಓಣಿ ಇಂಡಿ ಅಂತ ಹೇಳಿದನು. ಅವನ ಮುಂದೆ 27 ಕಪ್ಪು ಬಣ್ಣದ ಬಾಯಿ ಕಟ್ಟಿದ ಪ್ಲಾಸ್ಟಿಕ್ ಚೀಲಗಳಿದ್ದು, ಒಂದು ಹಳದಿ ಬಣ್ಣದ ಬಾಯಿ ಕಟ್ಟಿದ ಪ್ಲಾಸ್ಟಿಕ್ ಚೀಲ ಇದ್ದು, ಅವುಗಳಲ್ಲಿ ಏನಿದೆ ಅಂತ ಅವನಿಗೆ ವಿಚಾರಿಸಲಾಗಿ ಅವನು ಸದರಿ ಬಾಯಿ ಕಟ್ಟಿದ ಚೀಲಗಳಲ್ಲಿ ಪಡಿತರ ಚೀಟಿದಾರರಿಗೆ ಸರ್ಕಾರದಿಂದ ಉಚಿತವಾಗಿ ಕೊಡುವ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನೀಡುವ ಅಕ್ಕಿಯು ಇದೆ ಎಂದು ತಿಳಿಸಿದನು. ನಂತರ ನಾನು ಹಾಜರಿದ್ದ ಪಂಚ ಜನರ ಸಮಕ್ಷಮ ಮತ್ತು ಸಿಬ್ಬಂದಿ ಜನರ ಸಹಾಯದಿಂದ ಪಾಕೆಟ್ಗಳನ್ನು ನೋಡಲಾಗಿ ಕಪ್ಪು ಮತ್ತು ಹಳದಿ ಬಣ್ಣದ ಪ್ಲಾಸ್ಟಿಕ್ ಪಾಕೆಟ್ಗಳಿದ್ದು ಅವುಗಳಲ್ಲಿ ಅಕ್ಕಿ ತುಂಬಿದ್ದು ಇರುತ್ತದೆ. ಸದರಿ ಚೀಲಗಳನ್ನು ಎಣಿಸಿ ನೋಡಲು ಅವು ಒಟ್ಟು 28 ಇದ್ದು, ಒಂದು ಅಕ್ಕಿ ತುಂಬಿದ ಚೀಲ ಸುಮಾರು 50 ಕೆಜಿ ತೂಕ ಆಗಬಹುದು. ಚೀಲಗಳ ಮೇಲೆ ಯಾವುದೇ ಲೇಬಲ್ ಇರುವುದಿಲ್ಲ. 1 ಕೆಜಿ ಅಕ್ಕಿ ಕಿಮ್ಮತ್ತು 29 ರೂಪಾಯಿಗಳು. ಹೀಗೆ ಒಟ್ಟು 28 ಪ್ಯಾಕೆಟ್ಗಳ ತೂಕ 1410 ಕೆಜಿ ಇದ್ದು, ಒಟ್ಟು ಸಿಕ್ಕ ಅಕ್ಕಿ ಕಿಮ್ಮತ್ತು 40,890 ರೂಪಾಯಿ ಆಗುತ್ತದೆ. ಅವುಗಳಲ್ಲಿ ಒಂದೊಂದು ಕೆಜಿಯಂತೆ 5 ಪ್ಯಾಕೆಟ್ಗಳನ್ನು ಸ್ಯಾಂಪಲ್ ಕುರಿತು ಬಿಳಿ ಬಟ್ಟೆ ಚೀಲಗಳಲ್ಲಿ ಹಾಕಿ ಸೀಲ್ ಮಾಡಿ ಪ್ರತ್ಯೇಕವಾಗಿ ತೆಗೆದಿದ್ದು ಇರುತ್ತದೆ. ಈ ಎಲ್ಲ ಅಕ್ಕಿ ಪ್ಯಾಕೆಟ್ಗಳನ್ನು ದಿನಾಂಕ 6/5/2025ರಂದು ಇದನ್ನು ದಸ್ತಗಿರಿ ಮಾಡಿ ಮುಂದಿನ ಒಂದು ವ್ಯವಸ್ಥೆಗಾಗಿ ಅದನ್ನು ಯೋಗ್ಯ ಕ್ರಮಕ್ಕಾಗಿ ಕೊಟ್ಟು ಕಳಿಸಲಾಗಿದೆ. ಈ ಸಂದರ್ಭದಲ್ಲಿ ಆರೋಪಿತರಾದ ಮಾಸೂಮ್ ತಂದೆ ಸಲೀಂ ಅರಬ್ ಮತ್ತು ಎರಡನೆಯದಾಗಿ ಸದ್ದಾಂ ತಂದೆ ಮತಾಬ್ ಬಾಗ್ವಾನ್, ಹೀಗೆ ಇಬ್ಬರು ಕೂಡಿ ಸಂಬಂಧಪಟ್ಟ ಪ್ರಾಧಿಕಾರದಿಂದ ಯಾವುದೇ ಅನುಮತಿಯನ್ನು ಪಡೆದುಕೊಳ್ಳದೆ ಸರ್ಕಾರದಿಂದ ಬಡ ಜನರಿಗೆ ಪಡಿತರ ಚೀಟಿಗಳ ಮುಖಾಂತರ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಪೂರೈಸಿದ ಅಕ್ಕಿಯನ್ನು ಸಾರ್ವಜನಿಕರಿಂದ ಕಡಿಮೆ ಬೆಲೆಗೆ ಕೊಟ್ಟು ಅವರಿಂದ ಖರೀದಿ ಮಾಡಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುವ ಸಲುವಾಗಿ ಸಾಲೋಟಗಿ ಗ್ರಾಮದ ದಸ್ತಗೀರ್ ಸಾಬ್ ಈ ರೀತಿಯಾಗಿ ದಸ್ತಗೀರ್ ಸಾಬ್ ಬುರ್ಲಿ ಇವರ ಪತ್ರ ಶೆಡ್ ಮುಂದೆ ಸಂಗ್ರಹ ಮಾಡಿಕೊಂಡು ಇದ್ದಾಗ ಮಾಸೂಮ್ ತಂದೆ ಸಲೀಂ ಅರಬ್ ಈತನು ಸಿಕ್ಕಿದ್ದು, ಸದ್ದಾಂ ತಂದೆ ಮತಾಬ್ ಭಗವಾನ್ ಓಡಿ ಹೋಗಿದ್ದು, ಸದರಿಯವರ ಮೇಲೆ ನನ್ನದು ಸರ್ಕಾರದ ಪರವಾಗಿ ಅವಶ್ಯಕ ವಸ್ತುಗಳ ಕಾಯ್ದೆ 1955 ಕಲಂ 3 ರೇ ಉ 7ನೇದರ ಪ್ರಕಾರ ಫಿರ್ಯಾದಿ ಇರುತ್ತದೆ. ನನ್ನ ಫಿರ್ಯಾದಿಯ ಸಂಗಡ ಜಪ್ತು ಮಾಡಿದ ಮುದ್ದೆಮಾಲು ಹಾಗೂ ಶಾಂಪಲ್ ಕುರಿತು ತೆಗೆದು 5 ಕೆಜಿ ಅಕ್ಕಿ ಸಿಕ್ಕ ಆರೋಪಿ ಮತ್ತು ಪಂಚನಾಮೆ, ಐಷಾ ವೇ ಬ್ರಿಡ್ಜ್ನಲ್ಲಿ ಅಕ್ಕಿಯನ್ನು ತೂಕ ಮಾಡಿದ ಬಗ್ಗೆ ರಸೀತಿ ಈ ಕೂಡ ಹಾಜರುಪಡಿಸಿದ್ದು, ಪ್ರಕರಣವು ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.